ಸೀಹಳ್ಳಿ ಬಂದ್ಬಿಟ್ಟು ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ಬರುತ್ತೆ. ಸೊ ಇಲ್ಲಿ ಹೇಳ್ತಾ ಇದ್ರು ಅವರು ಯಾವುದೇ ರೀತಿ ಗಲಾಟೆ ನಡೆಯಲ್ಲ ಅಂತ ಅಂದ್ಬಿಟ್ಟು. ಯಾಕೆಂತಂದ್ರೆ ದೇವರ ಮಹಿಮೆ ಅಂತ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಯಾವುದೇ ರೀತಿ ಗಲಾಟೆ ಇಲ್ದೇನೆ ಈ ಒಂದು ಜಾತ್ರೆ ಸಂಪೂರ್ಣವಾಗಿ ನಡೆಯುತ್ತೆ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಮತ್ತಷ್ಟು ರೈತರನ್ನ ನಾನು ಮಾತಾಡಿಸ್ತೀನಿ, ಮತ್ತಷ್ಟು ಒಂದು ರಾಸುಗಳ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಶನ್ನ ಕೊಡ್ತೇನೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ. ಮಾದೇವ ಸ್ವಾಮಿ.
ಮಹಾದೇವ ಸ್ವಾಮಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಮೈಸೂರು ಪಕ್ಕ ವರ್ಕೋಡಿಂದ ಸರ್.
ಮೈಸೂರು ಪಕ್ಕ ವರ್ಕೋಡು.
ವರ್ಕೋಡು.
ಏನನ್ಸುತ್ತೆ ಸರ್ ಜಾತ್ರೆ?
ಜಾತ್ರೆ ತುಂಬ ಚೆನ್ನಾಗಿ ಕಟ್ಟಿದೆ.
ತುಂಬ ಚೆನ್ನಾಗಿ ಕಟ್ಟಿದ್ಯಾ?
ನಾವು ಇದೇ ಫಸ್ಟ್ ಸಾರಿ ಬಂದಿರೋದು, ಅದೇ ಫಸ್ಟ್ ಟೈಮು.
ಇದೇ ಫಸ್ಟ್ ಟೈಮಾ? ಏನು ಅನಿಸ್ತಾ ಇದೆ ಫಸ್ಟ್ ಟೈಮ್ ಬಂದಾಗ ನಿಮಗೆ?
ಫಸ್ಟ್ ಟೈಮ್ ಬಂದಾಗ ಭಾರಿ ಅದ್ದೂರಿಯಾಗಿ ಜಾತ್ರೆ ಕಟ್ಟಿದೆ ಸರ್, ಭಾರಿ ಅದ್ದೂರಿಯಾಗಿದೆ.
ಸರಿದೆ ಅನಿಸ್ತಾ ಇದೆಯಾ? ಓಕೆ, ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿರಾ ಈ ಒಂದು ಜಾತ್ರೆಗೆ?
ನಾವು ನಾಲ್ಕು ಜೊತೆ ಇದ್ದೀವಿ ಸರ್.
ನಾಲ್ಕು ಜೊತೆನಾ? ಇದು ನಿಮ್ದೇನಾ?
ಹಾಂ ಸರ್.
ಎಷ್ಟು ತಿಂಗಳು ಕರು ಸರ್ ಇದು?
ಇದು ಒಂದು ಎಂಟು ತಿಂಗಳು ಕರು ಸರ್.
ಎಂಟು ತಿಂಗಳು. ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್ ಇದಕ್ಕೆ ಇಪ್ಪತ್ತೆಂಟು ಸಾವಿರ ಹೇಳ್ತಿದ್ದೀವಿ.
ಇಪ್ಪತ್ತೆಂಟು ಸಾವಿರ. ಹಾಲೆಲ್ಲ ಹಾಕ್ತಾ ಇದ್ದೀರಾ?
ಇಲ್ಲ ಸರ್, ಬರೀ ಬೂಸೆ ತಿಂಡಿ.
ಹಾಂ, ಅಷ್ಟು ಮಾತ್ರ ಹಾಕ್ತಾರ, ಹಾಲೇನು ಹಾಕ್ತಾ ಇಲ್ಲ.
ಹಾಂ ಇಲ್ಲ ಸರ್.
ಇಪ್ಪತ್ತೆಂಟು ಹೇಳ್ತಾ ಇದ್ದೀರಾ.
ಹಾಂ,
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ನೀವು?
ಫೈನಲ್ ಒಂದು ಇಪ್ಪತ್ತೈದಕ್ಕೆ ಬಂದರೆ ಬಿಡ್ತೀವಿ ಸರ್.
ಇಪ್ಪತ್ತೈದಕ್ಕೆ ಬಂದರೆ ಬಿಡ್ತೀರಾ. ಅದು ಬಿಟ್ಟರೆ ಅದು ನಿಮ್ದೇನಾ?
ಹಾಂ ಸರ್.
ಬನ್ನಿ. ಇದೆಷ್ಟು ತಿಂಗಳು ಕರು ಸರ್?
ಇದು ಒಂದೂವರೆ ವರ್ಷದ್ದು ಸರ್.
ಒಂದೂವರೆ ವರ್ಷ. ಈ ಸಣ್ಣದು ಕುಂಟೆ ಗಿಂಟೆ ಎಲ್ಲ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಇವಿನ್ನಿಲ್ಲ ಸರ್, ಇನ್ನು ಇನ್ನಿಲ್ಲ.
ಇನ್ನು ಕೆಲಸದ್ದು ಒಂಚೂರು ಇದೆ, ಏನು ಪ್ರಾಕ್ಟೀಸ್ ಮಾಡಿಲ್ಲ. ಇದು ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು ಐವತ್ತೈದು ಸಾವಿರ ಹೇಳ್ತೀವಿ ಸರ್.
ಐವತ್ತೈದು. ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಕರೆಕ್ಟಾಗಿದೆ ಸರ್.
ಎಲ್ಲ ಕರೆಕ್ಟಾಗಿದೆ. ಐವತ್ತೈದು ಹೇಳ್ತಾ ಇದ್ದೀರಾ.
ಐವತ್ತೈದು ಹೇಳ್ತೀವಿ.
ಫೈನಲ್ ಅಂದರೆ ಎಷ್ಟು ಬಿಡ್ಬೋದು?
ಒಂದು ಐವತ್ತು ಸಾವಿರಕ್ಕೆ ಬಂದರೆ ಫೈನಲ್ ಬಿಡ್ತೀವಿ.
ಐವತ್ತು ಸಾವಿರಕ್ಕೆ ಬಂದರೆ ಬಿಡ್ತೀರಾ. ಓಕೆ, ಇದು ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ಇನ್ನೂ ಅಲ್ಲಾಗಿಲ್ಲ ಸರ್, ಇನ್ನೂ ಅಲ್ಲಾಗಿಲ್ಲ.
ಇನ್ನು ಹಾಲಲ್ಲು. ಇದಕ್ಕೂ ಹಾಲು ಹಾಕ್ತಾ ಇಲ್ವಾ ನೀವು?
ಇಲ್ಲ ಸರ್, ಇದಕ್ಕೂ ಅಲ್ಲಾಗ್ತಿಲ್ಲ.
ಈ ಸಣ್ಣದ ಕೆಲಸ ಕೆಲಸ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ ಮಾಡಿದೆ.
ಇವೆಲ್ಲ ಮಾಡಿದ್ದೀವಿ ಸರ್. ಹಾಂ, ಎಲ್ಲ ರೆಡಿ ಇದೆ.
ಆ ಕುಂಟೆ ಗಿಂಟೆ ಎಲ್ಲ ಕೆಲಸ ಎಲ್ಲ ಮಾಡಿದೆ. ಒಟ್ಟಿನಲ್ಲಿ ಈಗ ನಿಮ್ಮ ಹತ್ರ ಇರೋದೆಲ್ಲ ಗೇಮ್ ಎತ್ತುಗಳನ್ನ ನೀವು ಇದು ಮಾಡ್ತಾ ಇದ್ದೀರಾ.
ಹಾಂ ಹ್ಞೂ ಸರ್.
ಓಕೆ, ಈಗ ನೀವು ಹೇಳಿದ್ರಿ ಹಾಲೆಲ್ಲ ಹಾಕಲ್ಲ ಅಂತ ಅಂದ್ಬಿಟ್ಟು, ಬೇರೆ ಮೇವು ನೀವು ಎಕ್ಸಾಕ್ಟಾಗಿ ಏನೇನು ಹಾಕ್ಬೋದು ಸರ್?
ಹಾಂ ಸರ್. ನೆಲ್ಲುಲ್ಲು, ರಾಗಿ ಹುಲ್ಲು ಮತ್ತು ಹಸಿಮೇವು
ಹಾಂ ಹಾಂ ಒಟ್ಟಿನಲ್ಲಿ ಈಗ ನಿಮ್ಮ ಮನೇಲಿ ಏನೋ ನೀವು ವ್ಯವಸಾಯ ಮಾಡುವಾಗ ಏನೇನು ಸಿಗುತ್ತೆ ಅದನ್ನೆಲ್ಲ ಹಾಕ್ತೀರಾ.
ಏನಿದೆ ಅದೆಲ್ಲ ಹಾಕ್ತೀವಿ. ಹಾಂ
ಸೊ ಹಿಂಗೆ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ನೀವು ಮೇಂಟೈನ್ ಮಾಡ್ಕೋತೀರಾ.
ಹಾಂ ಸರ್.
ಈಗ ಜಾತ್ರೆಗೆ ಬಂದ್ಬಿಟ್ಟು ನೀವು ವ್ಯಾಪಾರ ಮಾಡೋ ಒಂದು ಇದಕ್ಕೆ ಬರ್ತೀರಾ.
ಹಾಂ ಸರ್.
ಅಕಸ್ಮಾತ್ ವ್ಯಾಪಾರ ಆದರೆ ಇಲ್ಲೇ ತಗೋತೀರಾ ಇಲ್ಲ ಹೊರಗಡೆ ತಗೋತೀರಾ?
ಇಲ್ಲೇ ತಗೋತೀವಿ, ಆದರೆ ಇಲ್ಲಾಂದರೆ ಹೊರಗಡೆ ತಗೋತೀವಿ ಸರ್.
ಹಾಂ, ಹೊರಗಡೆ ತಗೋತೀರಾ. ಈಗ ಮನೆಯಲ್ಲಿ ಇದ್ಬಿಟ್ಟು ಬೇರೆ ಕೊಡುವಂಥದ್ದು ಏನಾದ್ರು ಇದೆಯಾ?
ಕೊಡುವಂಥದ್ದು ಏನಿಲ್ಲ ಸರ್, ಇಲ್ಲ ಹಸುಗಳಿವೆ.
ಇಲಾತಿ ಹಸುಗಳಿದೆ, ಅದು ಹಾಲಿಗೆ ಅಂತ ಅಂದ್ಬಿಟ್ಟು ಇದು ಮಾಡ್ಕೊಂಡಿದ್ರಾ?
ಹಾಂ ಹಾಂ ಮನೆ ಹಾಲು ಡೈರಿಗೆ.
ಓಕೆ ಓಕೆ, ನಂಬರ್ ಹೇಳ್ತೀರಾ ತಮ್ಮದು?
ಹಾಂ sir. Eight zero nine five eight zero four one three zero.
ಹ್ಞೂ ಹ್ಞೂ Okay sir, thank you.
ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ಹಾಂ ನಮಸ್ತೆ ಸರ್. ನಮ್ಮ ಹೆಸರು ರಾಜೇಂದ್ರ ಅಂತ ಸರ್, ಮೈಸೂರು ತಾಲೂಕು, ವರ್ಣ ಹೋಬಳಿ,
ಮೈಸೂರು ತಾಲೂಕು ಪಕ್ಕ ವರುಣ ಹೋಬಳಿ, ಊರು ಗುರುಗಾರ್ಪುರ ಅಂತ.
ಗುರ್ಕಾ ಗುರ್ಕಾರ್ಪುರ ಅಂತ ಸರ್. ಹಾಂ ಸರ್.
ಓಕೆ ಸರ್, ಹೆಂಗ್ ಅನಿಸ್ತದೆ ಜಾತ್ರೆ
ಜಾತ್ರೆ ಇವ ಇವತ್ತಿನ ಪರವಾಗಿಲ್ಲ ಸರ್.
ಇವತ್ತಿನ? ಪರವಾಗಿಲ್ಲ, ಎಲ್ಲ ಬರ್ತಾ ಇದ್ದಾರಾ?
ಹಾಂ ಪರವಾಗಿಲ್ಲ. ಹಾಂ ನಡೀತಾವ ಸರ್ ಮಧ್ಯ ಮಧ್ಯೆ.
ವ್ಯಾಪಾರ ಮಾ ಎಲ್ಲ ಬಂದು ಕೇಳ್ತಾ ಇದ್ದಾರಾ?
ಹಾಂ ನಡೀತಾ ಇದೆ ಸರ್, ಪರವಾಗಿಲ್ಲ.
ಚೆನ್ನಾಗಿದೆ.
ಹಾಂ ಚೆನ್ನಾಗಿದೆ ಸರ್.
ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ ಈ ಒಂದು ಜಾತ್ರೆಗೆ?
ಸರ್ ನಾ ಎರಡು ಜೊತೆ ತಗೊಂಬಂದಿ ಸರ್.
ಎರಡು ಜೊತೆ.
ಹಾಂ ಹಾಂ ನಮ್ಮದೇ ಸರ್.
ಇದೆಲ್ಲ ನಿಮ್ಮದೇ? ಇದಕ್ಕೆ ಏನೆಲ್ಲ ಆಗಿದೆ ಸರ್? ಇದಕ್ಕೆ
ಸರ್ ಇದು ಈಗ ಎರಡಲ್ಲೂ ಬಿದ್ದದ ಸರ್ ಈಗ.
ಎರಡಲ್ಲೂ ಬಿದ್ದಿದೆ.
ಹಾಂ
ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ ಗಾ ಎಲ್ಲ ಮಾಡ್ತದ ಸರ್, ಆರಂಭ ಗಾಡಿ ಕೆಲಸ ಎಲ್ಲ ಮಾಡ್ತದೆ.
ಗಾಡಿ ಕೆಲಸ ಎಲ್ಲ ಮಾಡ್ತಾ ಇದೆ.
ಹಾಂ ಮಾಡ್ತದೆ
ಏನು ರೇಟ್ ಹೇಳ್ತಿದ್ದೀರಾ ಸರ್ ಇದಕ್ಕೆ?
ಸರ್. ನಾವು ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ ಸರ್.
ಒಂದು ಇಪ್ಪತ್ತು.
ಹಾಂ
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ನೀವು?
ಫೈನಲು ಒಂದು ಕಂಡು ಬಂದರೆ ಕೊಡ್ತೀವಿ ಸರ್, ತಗೊಂಚೂರು ಹೆಚ್ಚು ಕಡಿಮೆ.
ಒಂದು ಬಂದರೆ ಕೊಡ್ತೀರಾ?
ಹಾಂ
ಏನೇನು ಮೇವು ಹಾಕ್ತಾ ಇದ್ದೀರಾ?
ಸರ್ ಮೇವು ಮಾಮೂಲಿ ನೆಲ್ಲುಲ್ಲು, ಹುಳ್ಳಿ ಹುಳ್ಳಿ ಒಟ್ಟು, ನರ್ಪ ಎಲ್ಲನೂ ಹಾಕ್ತೀವಿ ಸರ್.
ಹಾಂ ಹಾಂ
ಹುಳಿ ಹುಳಿ ನುಚ್ಚು, ರವೆ ಬೂಸ
ಹಾಂ ಇಷ್ಟೆಲ್ಲ ಹಾಕ್ತಾ ಇದ್ದೀರಾ.
ಹಾಂ ಎಲ್ಲ ಕೊಡ್ತಾ ಇದೀವಿ ಸರ್.
ಈಗ ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ನೀವು?
ಸರ್ ನಾವು ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ, ಒಟ್ಲಿ ಒಂದು ಒಂದು ಐದು ಕಂಡು ಬಂದ್ರೆ ಬಿಡ್ತೀನಿ ಹೇಳಿ
ಹಾಂ ಓಕೆ. ಇದು ಎಷ್ಟು ತಿಂಗಳು ಕರುಗಳು?
ಸರ್. ಇವು ಬರೀ ಎಂಟು ತಿಂಗಳು ಕರ್ಗಳು ಸರ್ ಎರಡುವ ಸರ್.
ನಿಮ್ಮ ಮನೇಲೇ ಹುಟ್ಟಿದ್ದ ಇಲ್ಲ ನೀವು ಹೊರಗಡೆಯಿಂದ ತಂದು?
ಹೊರ್ಗಡೆಯಿಂದ ತಂದಿರೋ ಸರ್ ಇದು.
ಹೊರಗಡೆಯಿಂದ ತಂದು ನೀವು ಕೂಟ ಹಾಕಿರೋದಾ?
ಹಾಂ ಕೂಟ ಹಾಕಿರೋದು ಸರ್.
ಎಷ್ಟು ಹೇಳ್ತಾ ಇದ್ದೀರಾ ಸರ್?
ಸರ್ ನಾವು ಇದು ಅರವತ್ತೈದು ಹೇಳ್ತಾರೆ ಸರ್.
ಅರವತ್ತೈದು.
ಹಾಂ ಒಂದು ಐವತ್ತೈದು ಕಂಡು ಬಂದ್ರೆ ಬಿಡ್ತೀನಿ ಸರ್.
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ಇದು? ಐವತ್ತೈದು ಬಂದರೆ ಬಿಡ್ತೀರಾ?
ಹ್ಞೂ ಹಾಂ
ಈಗ ಇದಕ್ಕೇನಾರು ಹಾಲೇನಾರು ಹಾಕ್ತಾಯಿದ್ದೀರಾ?
ಸರ್ ಹಾಲು ಅದೇ ಸ್ವಲ್ಪ ಜನ ಇದು ಮಾಡ್ತೀವಿ ಸರ್, ಮಧ್ಯ ಮಧ್ಯೆ ಕೊಡ್ತಾ ಇದೀವಿ.
ಹಾಂ,
ಹೈ
ಅಂದರೆ ಏನಾದರೂ ಹಾಲೇನಾರು ಕೊಟ್ಟಾಗ ಇದು ಬೇದಿ ಆಗೋದೆ ಎಲ್ಲ ಆ ಥರ ಏನಾರ ಆ ಥರ ಏನಾರು ಐತೆ?
ಏ ಆ ಥರ ಏನಿಲ್ಲ ಸರ್, ಆ ಥರ ಆ ಥರ ಏನಿಲ್ಲ.
ಆ ಥರ ಏನಿಲ್ಲ. ಓಕೆ, ಈಗ ಐವತ್ತೈದು ಬಂದರೆ ಬಿಡ್ತೀರಾ ಹಂಗಾದ್ರೆ?
ಹಾಂ ಸರ್.
ಓಕೆ, ಇದು ಬಿಟ್ಟರೆ ಬೇರೆ ಕೊಡುವಂಥದ್ದು ಏನಾದ್ರು ಇದೆಯಾ ನಿಮ್ಮ ಮನೆಯಲ್ಲಿ?
ಸರ್ ಮನೇಲಿ ಇನ್ಯಾವ ಕೊಡ ಅಂತೇವಿಲ್ಲ ಸರ್.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ ತಗೊಳ್ಳಿ sir. Nine five nine one three six seven eight one eight.
ಹಾಂ, okay, thank you sir.
ಹಾಂ thank you.
Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಅಭಿಲಾಷ್ ಡಿ ಅಂತ ಸರ್.
ಅಭಿಲಾಷ್ ಅವರು ಎಲ್ಲಿಂದ ಬರ್ತಿದ್ದಾರೆ?
ಕೆಂಪೇಗೌಡ ಕೊಪ್ಪ ಸರ್,
ಕೆಂಪೇಗೌಡನ ಕೊಪ್ಪದ. ಎಲ್ಲಿ ಬರುತ್ತೆ ಸರ್?
ಕಿರುಗಾಲ್ ಪಕ್ಕ ಸರ್.
ಕಿರ್ಗಾಲ್ ಪಕ್ಕ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಮಳವಳ್ಳಿ ಇಲ್ಲ ಸರ್, ಮೈಸೂರು ಜಿಲ್ಲೆ. ನಾನು ಮೈಸೂರು ಜಿಲ್ಲೆ ಸರ್.
ಓ, ನಿಮ್ಗೆ ಮೈಸೂರು ಜಿಲ್ಲೆನಾ? ಓ, ಕಿರ್ಗಾವಲ್ ಪಕ್ಕ ಆಗುತ್ತೆ, ನಿಯರ್ ಬೈ, ಬಟ್ ಆ್ಯಕ್ಚುಲಿ ಮೈಸೂರು ಜಿಲ್ಲೆ.
ನಾನು ಕಿರುಗಾಲ್ ಪಕ್ಕ, ಹಾಂ, ಮೈಸೂರು ಜಿಲ್ಲೆ ಸರ್.
ಓಕೆ, ಈ ಒಂದು ಜಾತ್ರೆ ಏನು ಅನಿಸ್ತದೆ ಸರ್ ನಿಮಗೆ?
ಸರ್ ಈಗಿನ ಜಾತ್ರೆ ಚೆನ್ನಾಗಿ ನಡೀತೈತೆ ಸರ್.
ಚೆನ್ನಾಗಿ ನಡೀತದೆಯಾ? ಏನೆಲ್ಲಾಗಿದೆ ಸರ್ ಇದಕ್ಕೆ?
ಕಡೆಯಲ್ಲ ಸರ್.
ಕಡೆಯಲ್ಲೂ ಏನು ರೇಟ್ ಹೇಳ್ತಿದ್ದೀರಾ?
ಸರ್ ಒಂದು ಎಂಬತ್ತು ಸರ್.
ಒಂದು ಎಂಬತ್ತು. ಫೈನಲ್ ಅಂದರೆ ಎಷ್ಟು ಬಿಡ್ಬೋದು ಸರ್ ನೀವು?
ಹ್ಞೂ ಸರ್. ಸರ್ ಮಾರೋಂಗಿದ್ರೆ ಬಿಡ್ಬೇಕು ಸರ್, ಮಾರಲ್ಲ ನಾವೇ ಮಾರಾಟ ಇಲ್ಲ ಸರ್, ಕೆಲ್ಸಕ್ಕೆ ಮಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ಸರ್.
ನೀವು ಮಾರಾಟ ಅಲ್ಲ, ಸುಮ್ಮನೆ ಈಗ ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದೀರಾ, ಒಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಎಷ್ಟು ದಿನ ಇರ್ತೀರಾ ಅಲ್ಲಿ? ಈ ಒಂದು ಇದ್ರಲ್ಲಿ ನಾಲ್ಕು ದಿನ ಇರ್ತಾರೆ, ತೇರಾಗೋ ತನಕ ಇರ್ತಾರೆ.
ಸರ್ ಈಗ ನಾಲ್ಕು ಜನ ಇರ್ತೀವಿ, ತೇರಾಗೋ ಗಂಟ ತೇರೋ ಗಂಟ
ಅಂದರೆ ಪ್ರತಿ ವರ್ಷ ಬಂದ್ಬಿಟ್ಟು ನೀವು ಇಲ್ಲಿ ಜಾತ್ರೆ ಮಾಡ್ಕೊಂಡು ಹೋಗ್ಲೇಬೇಕು, ಅದೊಂಥರ ವಾಡಿಕೆ.
ಪೂಜೆ ಮಾಡ್ಕೊಂಡು ಹೋಗ್ತೀವಿ, ಹೋಗಿ ಹೋಗ್ಲೇಬೇಕು ಸರ್. ವಾಡಿಕೆ ಆಗ್ಬಿಟ್ಟು ಬಂದಿದ್ದೀವಿ ಸರ್, ಏನಿಲ್ಲ ಸರ್.
ಓಕೆ, ಆ ಒಂದು ಉದ್ದೇಶದಿಂದ ಬಂದಿದ್ದೀರಾ, ಮಾರಾಟ ಅಂತ ಏನಿಲ್ಲ, ಪ್ರದರ್ಶನ ಅಂತ ಅನ್ಬೋದು.
ಹ್ಞೂ ಸರ್.
ಓಕೆ, ಫೈನ್ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಎಂಬತ್ತೊಂದು ತೊಂಬತ್ತೇಳು ನಲ್ವತ್ತೊಂಬತ್ತು ಎಂಬತ್ತೈದು ಎಂಬತ್ತೇಳು.
ಓಕೆ ಸರ್, thank you, ಒಳ್ಳೇದಾಗಲಿ.
Thanks.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ವಿನೋದ್ ಅಂತ ಸರ್.
ವಿನೋದ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಚಾಮಲಾಪುರ, ಇಲ್ಲಿ ಸೀಹಳ್ಳಿ ಪಕ್ಕ.
ಸೀಹಳ್ಳಿ ಪಕ್ಕ ಚಾಮಲಾಪುರ.
ಹೌದು ಸರ್.
ಸರ್, ಏನಿಸ್ತದೆ ನಿಮ್ಮ ಊರ್ ಜಾತ್ರೆ?
ಸರ್, ಅದ್ದೂರಿಯಾಗಿ ನಡೀತಾ ಇದೆ ಸರ್.
ಅದ್ದೂರಿಯಾಗಿ ನಡೀತದೆ.
ಹೌದು ಸರ್.
ಎಷ್ಟು ದಿನ ನಡೀಬೋದು ಸರ್ ಈ ಒಂದು ಜಾತ್ರೆ?
ಸರ್, ಐದರಿಂದ ಆರು ದಿವಸ.
ಐದರಿಂದ ಆರು ದಿನ ನಡೆಯುತ್ತೆ.
ಹೌದು ಸರ್.
ಸೊ ಈ ಒಂದು ಜಾತ್ರೆ ಸ್ಪೆಷಾಲಿಟಿ ಏನು ನಿಮ್ಮ ಪ್ರಕಾರ?
ಸ್ಪೆಷಾಲಿಟಿ ಅಂತಂದ್ರೆ ಭಾರಿ ಫೇಮಸ್ ಆಗೈತೆ.
ಹಾ
ಇಲ್ಲಿ ಯಾವುದೇ ತೊಂದರೆ ಇಲ್ಲ, ಯಾವುದೇ ಕೆಡುಕು ಪಡಕುಗೆ ಯಾವ ಯಾವ್ದಕ್ಕೂ ಅಡಚಣೆಗೂ ಯಾವ್ದಕ್ಕೂ ಏನು ಇಲ್ಲಿಲ್ಲ.
ಹಾ ಹಾ
ಇಲ್ಲೇನಪ್ಪ ಅಂತಂದ್ರೆ ಯಾರೇ ಬಂದ್ರು ಶಾಂತಿಯುತವಾಗಿ ನೆಮ್ಮದಿಯಿಂದ ಜಾತ್ರೆ ಮಾಡ್ಕೊಂಡು ಹೋಯ್ತಾರೆ.
ಹಾ ಹಾ
ಗಲಾಟೆ ಪಲಾಟಿ ಏನಿಲ್ಲ, ಭಾರಿ ಅದ್ದೂರಿಯಾಗಿ ನಡೀತೆ ಸರ್ ಇದು.
ಹ್ಮ್ ಓಕೆ, ಸೊ ಇದು ಇಲ್ಲಿನ ಸ್ಪೆಷಾಲಿಟಿ.
ಹೌದು ಸರ್.
ಈಗ ನಾನು ಕೇಳಿದೆ, ಈ ಒಂದು ಜಾತ್ರೆನಲ್ಲಿ ಇನ್ ಕೇಸ್ ಏನಾದ್ರು ಗಲಾಟೆ ಆಗುವಂತ ಮೂಮೆಂಟ್ ಆದ್ರೂ ಅವರವರೇ ಸ್ವಲ್ಪ ಶಾಂತ ಆಗ್ತಾರೆ ಅಂತ ಕೇಳ್ಪಟ್ಟೆ.
ಹಾ ಹಾ ಹೌದು ಸರ್, ಅದು ಸತ್ಯ ಸರ್. ಅದು ಇಲ್ಲಿ ಯಾರು ಏನು ಪಕ್ಕದಲ್ಲಿ ಹೋಗಿ ಯಾರು ಯಾರು ಏನು ಬೆರೆಸ್ಬೇಕಾಗಿಲ್ಲ, ಅವ್ರಿಗವ್ರೇ ತಿಳ್ಕೊಬಿಡ್ತಾರೆ ಈ ಅಮ್ಮನ ಶಕ್ತಿ ಏನು ಅಂತ.
ಯಾಕಂದ್ರೆ ಹ್ಮ್ ಓ, ಅದು ದೇವ್ರ ಪವರ್ ಅಂತ ಹೇಳ್ಬೋದಾ?
ದೇವ್ರ ಪವರ್ ಸರ್. ಇಲ್ಲಿ ಯಾವ ಪೊಲೀಸ್ ಗಿಲೀಸ್ ಯಾರು ಏನಿಲ್ಲ ಇಲ್ಲಿ.
ಓಕೆ, ಅದು ಇಲ್ಲಿನ ಸ್ಪೆಷಾಲಿಟಿ ಅನ್ಬೋದು.
ಹೌದು ಸರ್,
ಓಕೆ, ಅದು ಬಿಟ್ರೆ ಈ ಒಂದು ಜಾತ್ರೆನಲ್ಲಿ ನೀರು ನೆರಳು ಸೌಕರ್ಯ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗೈತೆ ಸರ್, ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗಿದೆ, ಅದ್ರಲ್ಲಿ ಏನು ಕಂಪ್ಲೇಂಟ್ ಏನಿಲ್ಲ.
ಅದ್ರಲ್ಲಿ ಏನು ಕಂಪ್ಲೇಂಟ್ ಇಲ್ಲ ಸರ್. ನೀರು ಎಲ್ಲಿ ಕೇಳ್ತಾರೆ ಅಲ್ಲಿಗೆಲ್ಲ ಸಪ್ಲೈ ಮಾಡ್ತಾರೆ.
ಓಕೆ, ಹಾ
ಸಿ ಹಳ್ಳಿಲಿ ನಮ್ಗೆ ಯಜಮಾನ್ರುಗಳು ಅವರ ಸಮ್ಮುಖದಲ್ಲಿ ಚೆನ್ನಾಗಿ ನಡೀತೆ ಸರ್.
ಹಾ ಒಂದು ಮುತುವರ್ಜಿಯಿಂದ ಈ ಒಂದು ಜಾತ್ರೆ ಚೆನ್ನಾಗಿ ನಡೀತು ಸರ್. ಈಗ ಈ ಒಂದು ಜಾತ್ರೆಗೆ ನಿಮ್ದು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದೆ?
ಸರ್, ನಮ್ಮ ಕಡೆಯಿಂದ ಇಲ್ಲಿ ಮೂರ್ ಜೊತೆ ಐತೆ.
ಹಾ, ಈಗ ನಿಮ್ದು ಇದು?
ಎರಡೇರು ಕಡ್ಸು, ಇನ್ನೊಂದೇರು ಬಂದಿಲ್ಲ, ಬರಬೇಕು.
ಹಾ, ಅಲ್ಲ, ಈಗ ಇದು ನಿಮ್ದೇನಾ?
ನಮಸ್ತೆ ಸರ್. ಇದು ಒಂದಾಗೈತೆ, ಒಂದಾಗಿಲ್ಲ, ಎಲ್ಲಾಗಿಲ್ಲ.
ಏನಲ್ಲಾಗಿದೆ ಸರ್ ಇದಕ್ಕೆ? ಇದಕ್ಕೆಲ್ಲಾಗಿಲ್ವಾ? ಇದಕ್ಕೆ ಇದಕ್ಕೆ ಎಲ್ಲಾಗಿದೆ.
ಇದಕ್ಕೆಲ್ಲಾಗಿಲ್ಲ, ಇದಕ್ಕಾಗೈತೆ, ಅಲ್ಲಾಗೈತೆ.
ಇದಕ್ಕೆ ಏನೆಲ್ಲಾಗಿದೆ ಸರ್?
ಎರಡಲ್ಲ ಸರ್.
ಎರಡಲ್ಲ.
ಹ್ಞೂ, ಎರಡೂವರೆ ಹೇಳ್ತೇವೆ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್? ಎರಡೂವರೆ ಲಕ್ಷ.
ಹಾಂ,
ಸರ್, ಇದೇನು ಶೋಕಿ ಎತ್ತ ಇಲ್ಲ ಉಳುಮೆ ಎತ್ತ? ಗೇಮ್ ಎರಡು ಮಾಡ್ತಾರೆ.
ಎರಡೂ ಮಾಡ್ತೇವೆ ಸರ್.
ಬಟ್ ನೀವೆಲ್ಲ ಕೆಲಸ ಎಲ್ಲ ಮಾಡಿಸಿದ್ರ?
ಸೋಕಿನೂ ಮಾಡ್ತೇವೆ, ಕೆಲಸ ಎಲ್ಲ ಮಾಡ್ತೇವೆ ಸರ್.
ಕೆಲಸ ಎಲ್ಲ ಮಾಡಿಸಿದ್ರ?
ಗಾಡಿ ಕೆಲಸ, ಉಳ್ಗೆಲ್ಸ ಎಲ್ಲ ಮಾಡೋದು ಸರ್.
ಹಾ, ಈಗ ಸದ್ಯಕ್ಕೆ ಶೋಕಿ ಎತ್ ಮಾಡಿದ್ರ?
ಸೊ ಹೌದು ಸರ್. ಈಗ ಒಂದು ತಿಂಗಳಿಂದ ಕೆಲ್ಸಕ್ಕೆ ಬಿಟ್ಟಿವಿ,
ಹ್ಮ್ ಅಂದ್ರೆ ಈಗ ನೀವು ಏನು ಜಾತ್ರೆ ಮಾಡ್ಬೇಕು ಅಂದಾಗ ಅಲ್ಲ, ಜಾತ್ರೆ ಮಾಡ್ಬೇಕು ಅಂದಾಗ ಸ್ವಲ್ಪ ಇದೆಲ್ಲ ಇದು ಮಾಡ್ಬೇಕು, ಫ್ರೀ ಫ್ರೀ ಇದು ಮಾಡ್ತೀರಾ.
ಸ್ವಲ್ಪ ಫ್ರೀ ಕೊಡ್ತೀವಿ ಸರ್. ಹೌದು ಸರ್,
ಈಗ ಸದ್ಯಕ್ಕೆ ಇದಕ್ಕೆ ಎರಡಲ್ಲಾಗಿದೆ.
ಎರಡಲ್ಲಾಗಿದೆ ಸರ್.
Okay fine. ಈಗ ಏನು ರೇಟ್ ಹೇಳ್ತಾ ಇರ್ಬೋದು ಸರ್ ನೀವು?
ತೋರಿಸ್ತೀನಿ.
ಓಕೆ
ಇದು ಎರಡಲ್ಲಾಗೈತೆ.
ಓಕೆ ಓಕೆ ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು.
ಹ್ಞೂ,
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಎರಡೂವರೆ ಹೇಳ್ತೀವಿ ಸರ್.
ಎರಡೂವರೆ. ಅಲ್ಲ, ಫೈನಲ್ ಫೈನಲ್ ರೇಟ್
ಫೈನಲ್ ಅಂತಂದ್ರೆ ಎರಡು ಇಪ್ಪತ್ತು ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
ಅಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಬಿಡ್ತಾರೆ. ಅಂದರೆ ಈಗ ಸಾಕುವಂಥವ್ರು ಬಂದಾಗ, ಈಗ ಅಂದರೆ ಈಗ ಸಾಕುವಂಥವ್ರು ನಿಜವಾಗ್ಲೂ ಸಾಕುವಂಥವ್ರು ಬಂದಾಗ ನೀವು ಸ್ವಲ್ಪ ಕಮ್ಮಿ ಮಾಡೋಕ್ಕೆ ರೆಡಿಯಾಗಿರ್ತೀರ.
ಹೌದು ಸರ್. ಸಾಕು ಅಂತಾರು ಸರಿ, ಕೆಲಸ ಗೇಯುವಂತಾರು ಸರಿ, ಹೆಚ್ಚು ಕಮ್ಮಿ. ಹೌದು ಸರ್, ಆಯಿತು, ಕೊಡ್ತೀವಿ ಸರ್.
ಇದಕ್ಕೆ ಅಲ್ಲಾಗಿಲ್ಲ ಅಲ್ವಾ?
ಹಾಂ, ಇದಕ್ಕೆಲ್ಲ ಇದೆ ಸರ್.
ಏಯ್
ಓಕೆ ಓಕೆ ಗೊತ್ತಾಯ್ತು ಬಿಡಿ. ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ, phone number?
sir double nine zero two six one zero five two eight ಸರಿ.
Thank you. ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ಹಾಂ ನಮಸ್ಕಾರ ಹೇಳಿ. ಕೃಷ್ಣ ಅಂತ, ಟಿ ಎಂ ಮೈಸೂರಿಂದ sir.
ಕೃಷ್ಣ ಅವ್ರು ಎಲ್ಲಿಂದ ಬರ್ತಾಯಿದ್ದೀರಾ? T M Hosur, Srirangapatna taluk.
T M Mysuru, Srirangapatna taluk, Mandya ಜಿಲ್ಲೆ.
ಓಕೆ ಸರ್, ಏನು ಅನ್ಸ್ತದೆ ಜಾತ್ರೆ, ಸೀಹಳ್ಳಿ ಜಾತ್ರೆ?
ಜಾತ್ರೆ, ಈ ಜಾತ್ರೆ ಯಾವಾಗಲೂ ಅದ್ದೂರಿಯಾಗೆ ನಡೀತಾ ಇದೆ ಸರ್.
ನೀವು ಫುಲ್ ಖುಷಿಯಾಗ್ಬಿಟ್ಟಿದ್ದೀರಾ?
ನಾನು ಫುಲ್ಲು ನಾನು ಸುಮಾರು ವರ್ಷದಿಂದ ಈ ಜಾತ್ರೆಗೆ ಬರ್ತಾ ಇದ್ದೀನಿ.
ಹಾಂ
ಆದ್ರೂ ಈ ವರ್ಷವೂ ಬಹಳ ಖುಷಿಯಿಂದ ಜಾತ್ರೆ ನಡೀತಾ ಇದೆ.
ಹಾಂ
ನಾನು ಇದು ಒನ್ ಟ್ವೆಂಟಿ ಹಾಕಿ ನಾನು ಜೋಡಿ ಮಾಡಿದ್ದೀನಿ, ನಾನೇ ಕೂಟ ಮಾಡಿದ್ದೀನಿ.
ಹಾಂ ಕೂಟ ಮಾಡ್ಕೊಂಡಿದ್ದೀರಾ? ಹಾಂ,
ನನಗೆ ಒಂದೂವರೆ ಲಕ್ಷ ಬಿದ್ದೇವೆ ಸರ್ ಇವು, ಒಂದೂವರೆ ಲಕ್ಷ
ಒಂದೂವರೆ ಲಕ್ಷ. ಈಗ ಏನು ಎಷ್ಟಕ್ಕೆ ಬಿಡ್ಬೋದು ಸರ್ ಈಗ ನೀವು?
ಸರ್. ಎರಡೂವರೆ ಕೇಳವ್ರೆ, ನಾನಂತೂ ಕೊಡಲ್ಲ.
ಹಾಂ,
ಇನ್ನೂ ಒಂದ್ ವರ್ಷ ಎಲ್ಲ ಗಂಟ ನಾನು ಸಾಕ್ಬೇಕು ಅಂತ ನಾನು ಇಟ್ಕೊಂಡಿದ್ದೀನಿ.
ಈಗ ಇದು ಅಲ್ಲಾಗಿಲ್ಲ ಇದಕ್ಕೆ?
ಆಗಿಲ್ಲ ಸರ್, ಇದು ಆಗಿಲ್ಲ.
ಓಕೆ ಓಕೆ. ಹಾಂ
ಇನ್ನೂ ಹಾಲು ಕುಡಿತಾ ಐತೆ ಸರ್ ಇದು.
ಹಾಂ ಎಷ್ಟು ಲೀಟ್ರ್ ಹಾಲು ಹಾಕ್ತೀರಾ ಸರ್?
ಇದಕ್ಕೆ ಏಳೆರಡು ಲೀಟ್ರ್ ಕುಡಿತಾ ಇದೆ ಸರ್ ಇದು, ಎರಡೆರಡು ಲೀಟ್ರ್ ಕುಡಿತಾ ಇದೆ.
ಎರಡೆರಡು ಲೀಟ್ರು ಹಾಕ್ತೀರಾ ಸರ್? ಈಗ ಈಗ ನಿಮ್ಗಾಗಿದ್ದೆ ಒಂದೂವರೆ ಲಕ್ಷ ಟು ಬಿ ಫ್ರ್ಯಾಂಕು.
ಒಂದೂವರೆ ಲಕ್ಷ ಸರ್ ನಾನು ಜೋಡಿ ಜೋಡಿ ಮಾಡಿರೋದು.
ಹಾಂ, ಈಗ ನಿಮ್ಮ ಕೇಳ್ತಾ ಇರೋದು ಎರಡೂವರೆ ಲಕ್ಷ ಕೇಳ್ದೆ.
ಎರಡೂವರೆ ಲಕ್ಷ ಕೇಳ್ತಾವ್ರೆ, ಆದ್ರೂ ನಾನು ಕೊಡಲ್ಲ ಅಂತ ಚಾಲೆಂಜ್ ಮಾಡ್ತಾ ಇದ್ದೀನಿ.
ಹಾಂ, ಕೊಡಲ್ಲ ಅಂತ ಹೇಳಿದ್ರ.
ಹಾ, ಆ ಲಾಭಕ್ಕೆ ಕೇಳ್ತಾ ಇದಾರೆ,
ಒಟ್ನಲ್ಲಿ ಈಗ ಲಾಭಕ್ಕೆ ತಾನೇ ಕೇಳ್ತಾ ಇರೋದು? ಹಾಂ,
ಲಾಭಕ್ಕೆ ಕೇಳ್ ನಾನು ಸರ್ ಅವರು ಅದ್ ಅದನ್ನೇ ಕೊಡ್ಬೇಕು ಇದನ್ನೇ ಕೊಡ್ಬೇಕು ಅಂತ ಹೇಳ್ತಾರೆ.
ಲಾಭಕ್ಕೆ ಕೇಳ್ದವ್ರು ಸರ್. ಮೇವೆಲ್ಲ ಏನೇನು ಹಾಕ್ತಾ ಇದ್ದೀರಾ? ಹಾಂ
ಏನಿಲ್ಲ ಸರ್, ಬೆಳಿಗ್ಗೆ ಟೈಮ್ ಹಾಲು ಹಾಕ್ಬಿಟ್ಟು ಆ ತಿಂಡಿ ಅಷ್ಟ್ ಕೊಟ್ಟಿವ್ನೇ ಒಂದ್ ಮೂಟೆ ತಿನ್ಕತ್ತವ, ಎರಡ್ ಮೂಟೆ ತಿನ್ಕತ್ತವ ಜನಗಳು ಹೇಳ್ತಾರೆ ಸರ್.
ಹಾಂ ಹಾಂ
ಇದೇನ್ ತಿಂತೀನಿ ಅಂದ್ರೆ ಎರಡ್ ಜಗ್ ಮಾತ್ರ ತಿನ್ನುತ್ತೆ ಅಷ್ಟೇ ಸರ್, ಬಿಟ್ಬಿಡ್ತದೆ.
ಹಾಂ ಅಷ್ಟೆಲ್ಲ ತಿನ್ನೋದು.
ಎರಡ್ ಜಗ್ ತಿನ್ನಲ್ಲ, ಎರಡ್ ಜಗ್ ಮೇಲೆ ತಿನ್ನಲ್ಲ.
ಓಕೆ.
ಆ ಕೆಲ್ಸ ಕಟ್ಟರಿಯಾ ಕೆಲ್ಸನೂ ಮಾಡ್ತವೆ.
ಹಾಂ,
ಸ ಬಾಳು ಸಾಧುತನ ಇವ್ರಂತೇವು ನಾನು ನೋಡಿಲ್ಲ.
ಇಲ್ಲ ಇಲ್ಲ ನನಗೆ ಇಲ್ಲ, ನಾನು ಈಗ ಅಲ್ಲೆಲ್ಲ ನೋಡಕ್ ಹೋದ್ನಲ್ಲ, ಅದು ನಾನು ಏನು ಮಾಡಲಿಲ್ಲ, ಹಂಗಾಗಿ ನನಗೆ ಒಂದ್ ಸ್ವಲ್ಪ ಸಾಧು ಅಂತಾನೆ ಅನಿಸ್ತು.
ಹಾ, ಬಾಳು ಸಾಧು ಸಾಧುತನ ಸರ್ ಇದು.
ಯಾಕಂದ್ರೆ ಈಗ ನಾನು ನೋಡಿ ಹಂಗೆಲ್ಲ ಮುಟ್ಟಾಗ ನಾನೀಗ ಈಗ ಒಂದ್ ಕೈಲಿ ಕ್ಯಾಮ್ರಾ ಇಟ್ಕೊಂಡು ಇನ್ನೊಂದ್ ಕೈಲಿ ಮುಟ್ಟಾಗ ಅದು ಆಕ್ಚುಲಿ ಬೇರೆ ತರ ಬೇರೆ ದನಗಳಾಗಿದ್ರೆ ಸ್ವಲ್ಪ ಗುಮ್ಮಕ್ಕೆ ಬರ್ತಿತ್ತು, ಟ್ರೈ ಮಾಡ್ತಿತ್ತು.
ಹ್ಞೂ ಸರ್.
ಸೊ ಹಂಗಾಗಿ ನನಗೆ ಸ್ವಲ್ಪ ಸಾಧು ಅನ್ನಿಸ್ತು. ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಫೋನ್ ನಂಬರ್ ಹೇಳ್ತೀನಿ ಮಗು, ನಿನ್ ನಿನ್ ನಂಬರ್ ಹೇಳ್ಬಿಡಪ್ಪ, ನಿನ್ ಬಾ. ಹಾಂ, ನಂಬರ್ ಕೊಡ್ತೇನೆ ಸರ್.
ಸರಿ,
Double seven nine five one nine two seven zero nine.
double ಹಾಂ Okay sir, thank you. ನೋಡ್ರಿ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸ್ವಾಮಿ. ಉಚ್ಚೇಗೌಡ, ಸಿಹಳ್ಳಿಯಿಂದ ಇದೇ ಊರು.
ಹೊಚ್ಚೇಗೌಡ್ರು ಎಲ್ಲಿಂದ ಬರ್ತಾ ಇದ್ದೀರಾ? ಸಿ ಹೇಳಿ. ಇದೇ ಊರು? ಇದೇ ಊರು. ಏನ್ ಅನ್ಸ್ತಾ ಇದೆ ನಿಮ್ಮ ಜಾತ್ರೆ?
ಹಾಂ, ನಮ್ಮೂರ ಇಪ್ಪತ್ತು ವರ್ಷ ತವಿಂದ ನಡೀತಾ ಇದೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಇಪ್ಪತ್ತು ವರ್ಷದಿಂದ ನಡೀತಿದೆ.
ಹ್ಞೂ,
ಅಂದ್ರೆ ಈಗ ನೀವು ಮೊದಲನೇ ಜಾತ್ರೆ ನೋಡಿದ್ದೀರಾ ಹಂಗಾದ್ರೆ?
ಮೊದಲು ತವಿಂದ ನೋಡೋಣ,
ನೋಡಿದೀರಾ. ಏನ್ ಅನ್ಸುತ್ತೆ ಯಾವಾಗ್ಲೂ ಮತ್ತೆ ಇವಾಗ?
ಯಾವಾಗಲೂ ಅಚ್ಚುಕಟ್ಟಾಗಿ ನಡೀತಾ ಇದೆ.
ಹಾ
ಯಾವ ಪೊಲೀಸು ಇಲ್ಲ, ಯಾರೂ ಇಲ್ಲ.
ಹಾ ಹಾ
ನಮ್ಮ ಜಾತ್ರೆ ನಮ್ಮ ಊರ ಅಧ್ಯಕ್ಷರು ಯಜಮಾನರಿಂದ ನಡೀತಾ ಇದೆ.
ಒಂಥರ ಖುಷಿ ಆಗುತ್ತಾ?
ಖುಷಿ ಅಲ್ವಾ?
ಓಕೆ ಸರ್, ಒಳ್ಳೇದಾಗ್ಲಿ.
ಹ್ಞೂ, ಇದಕ್ಕೆ ಇದೆಲ್ಲಾಗಿಲ್ಲ, ಇದು ಎರಡಲ್ಲಾಗಲ್ಲ ಸ್ವಾಮಿ.
ಈಗ ಏನು ಅಲ್ಲಾಗಿದೆ ಇದಕ್ಕೆ? ಹಾ, ಇದಕ್ಕೆ ಎರಡಲ್ಲಾಗೈತೆ.
ಹ್ಞೂ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಈಗ ನಾನು ತೊಂಬತ್ತೇಳ್ದೆ, ಎಪ್ಪತ್ತು ಒಂಬತ್ತಕ್ಕೆ ಕೇಳವ್ರ.
ಹಾಂ, ಎಪ್ಪತ್ತೊಂಬತ್ತಕ್ಕೆ ಕೊಡ್ತೀರಾ?
ಹ್ಞೂ. ಹಾಂ,
ಕೊಡ್ಬೋದಾ?
ಆಯಿತು ಸ್ವಾಮಿ.
ಓಕೆ, ಒಳ್ಳೇದಾಗ್ಲಿ. ಏನೇನು ಮೇವು ಹಾಕ್ತಿದ್ದೀರಾ?
ನಾವು ಈ ಬೆರಕ ತಿಂಡಿಯೆಲ್ಲ ಹಾಕ್ಕೊಡ್ತಾಮ.
ಎಲ್ಲ ಎಲ್ಲ ಕೊಡ್ತಾ ಇದ್ದೀರಾ? ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ನಮ್ದಿಲ್ಲ ಫೋನ್ ನಂಬರ್ ಇಲ್ಲಿ. ನಮ್ಮ ಅಮ್ಮಂಗ. ಏಯ್ ಹೌದು, ನಮ್ದು ಫೋನ್ ಇಲ್ಲ, ಮಾಡೋಕೆ ಬರಲ್ಲ ಸ್ವಾಮಿ.
ಹಾಂ, ಆಯಿತು ಆಯಿತು ಸ್ವಾಮಿ.
ಹೇಳಿ ಸರ್.
ಹಾಂ, ಫೋನ್ ನಂಬರ್ ಹೇಳಪ್ಪ ನಿಮ್ಮ ತಾತಂದು.
ಎಂಬತ್ತೊಂದು ಐವತ್ತೆರಡು ತೊಂಬತ್ತಾರು ಇಪ್ಪತ್ತೆಂಟು ತೊಂಬತ್ತು.
ಎಂಬತ್ತೊಂದು ಐವತ್ತೆರಡು ಒಂಬತ್ತಾರು ಇಪ್ಪತ್ತೆಂಟು. Thank you.